ಫ್ರೆಂಡ್ಸ್, ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನ ಹೇಗಿದೆ? ಇನ್ನೂ ತುಂಬ ಚೆನ್ನಾಗಿದೆ ನೋಡಿ. ಇಲ್ಲೆಲ್ಲ ಗಿಡಗಳೆಲ್ಲ ಹೆಂಗೆ ಹಾಕಿದ್ದಾರೆ. ಇದು ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನ ಟೆಂಪಲ್ಲು. ಇನ್ನು ಕೆಳಗಡೆ ಕರ್ಕೊಂಡು ಹೋಗ್ತೀನಿ ರೀ. ನಾನು ಕೆಳಗಡೆಯಿಂದ ಮೇಲ್ಗಡೆಯಿಂದ ನೋಡೋದು ಬೇಕು ಅಂದರೆ ಈ ನಾನು ಹೋಗ್ತೀನಿ ಆ ಕಡೆಯಿಂದ. ನೋಡಿ ಹೇಗಿದೆ ಇದು ಬೆಟ್ಟದ ರಂಗನಾಥ ಸ್ವಾಮಿ ಟೆಂಪಲ್ಲು. ನೋಡಿ ಹೆಂಗಿದೆ ನಮ್ಮ ಇದು ಎಲ್ಲ ಹೆಂಗೆ ಕಾಣಿಸುತ್ತೆ ನೋಡಿ. ನೋಡಿ, ಇನ್ನು ಮುಂದಕ್ಕೆ ಹೋಗ್ತೀನಿ, ಇನ್ನು ಮುಂದಕ್ಕೆ ಹೋಗ್ತೀನಿ ರೀ. ನೋಡಿ ನೋಡಿ ಇವಾಗ ಕಾಣಿಸ್ತಾ ಇದೆ, ಊರುಗಳೆಲ್ಲ ಕಾಣಿಸ್ತಾ ಇದೆ. ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನ ಊರುಗಳೆಲ್ಲ ಕಾಣಿಸ್ತಾ ಇದೆ ನೋಡಿ. ತುಂಬ ದೊಡ್ಡದು ಇದು ಬೆಟ್ಟದ ರಂಗನಾಥ ಸ್ವಾಮಿ. ನೋಡಿ ಸ್ವಾಮಿ, ನೋಡಿ ಎಲ್ಲ ಕಾಣಿಸ್ತಾ ಇದೆ, ಇಡೀ ಊರೇ ಕಾಣಿಸುತ್ತೆ ಬೆಟ್ಟದ ರಂಗನಾಥ ಸ್ವಾಮಿ ಟೆಂಪಲ್. ಬೆಟ್ಟದ ರಂಗನಾಥ ಸ್ವಾಮಿ ಟೆಂಪಲ್ ಇದು ತುಂಬ ಚೆನ್ನಾಗಿದೆ.